ದುಡ್ಡಿನ ಒಂದು ಅಹಂಕಾರ, ದುಡ್ಡಿನ ಒಂದು ಬಲದಿಂದ ಆ ಕೇಸನ್ನು ಯಾರು ಎತ್ತಿಡಿಯೋಕ್ಕೆ ಹೋಗಿರಲಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ SS Rider. ಸ್ನೇಹಿತರೆ, ಇತ್ತೀಚೆಗೆ ತುಂಬ ಈ ಕೇಸುಗಳು, ಹೊಸ ಹೊಸ ಕೇಸುಗಳು ಬರ್ತಾನೇ ಇದೆ, ಬರ್ತಾನೇ ಇದೆ. ಒಂದೆರಡಲ್ಲ, ಒಂದ್ರ ಹಿಂದೆ ಒಂದ್ರ ಹಿಂದೆ ಒಂದ್ರ ಹಿಂದೆ ಅಂತ ತುಂಬ ಕೇಸುಗಳು, ಹೊಸ ಹೊಸ ಕೇಸುಗಳು ಬರ್ತಾನೇ ಇದೆ. ಆದರೆ ಆ ಕೇಸು ಬರ್ತಾಯಿದೆ, ಆ ಕೇಸು ಕ್ಲಿಯರ್ ಯಾವಾಗ ಆಗೋದು ಅನ್ನೋದು ನಮಗೆ ಕ್ಲಿಯರ್ ಇಲ್ಲ. ಅದೇ ದೊಡ್ಡ ವಿಷಯ ಆಗಿರುತ್ತೆ ಸ್ನೇಹಿತರೆ. ಕೇಸುಗಳು ತುಂಬ ಬರುತ್ತೆ, ನ್ಯಾಯ ಸಿಗುವುದೇ ನಮಗೆ ದೊಡ್ಡ ವಿಷಯ ಆಗಿದೆ. ಅದು ಆ ತಪ್ಪು ಯಾರು ಮಾಡಲ್ಲ ಸ್ನೇಹಿತರೆ, ತಪ್ಪು ಎಲ್ಲರೂ ಮಾಡ್ತಾರೆ. ಆದರೆ ಕ್ಷಮಿಸ್ತಿರುವಂಥ ತಪ್ಪು ಮಾಡ್ತಾರಲ್ಲ ಸ್ನೇಹಿತರೆ, ದುಡ್ಡಿನ ಒಂದು ದುಡ್ಡಿನ ಒಂದು ಅಹಂಕಾರ, ದುಡ್ಡಿನ ಒಂದು ಬಲಾತ್ಕಾರದಿಂದ ನಾನೇನು ಮಾಡಿದರೂ ನಡೀತದೆ, ನನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಅಹಂಕಾರದಲ್ಲಿ ಕೆಲವರು ತಪ್ಪು ಮಾಡ್ತಾರಲ್ಲ. ನಾವು ಯಾರನ್ನು ಬೇಕಾದ ಕೊಂಡ್ಕೋಬೋದು, ನನ್ನ ಹತ್ರ ಅಷ್ಟು ದುಡ್ಡಿದೆ, ನಮ್ಮ ಅಪ್ಪ ಈ ಪವರಲ್ಲಿದ್ದಾನೆ, ಹಂಗೆ ಹಿಂಗೆ ಅಂದ್ಕೊಂಡು ಮೆರಿತಾರಲ್ಲ, ಅವರು ಯಾವ ತಪ್ಪು ಮಾಡಿದ್ರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಾನೂನನ್ನೇ ದುಡ್ಡಿಂದ ಕೊಂಡ್ಕೋಬೋದಂತ ಅನ್ಕೋತಾರಲ್ಲ, ಅಂಥವರಿಗೆ ಶಿಕ್ಷೆ ಆಗಬೇಕು ಸ್ನೇಹಿತರೆ. ನೋಡಿ, ಇತ್ತೀಚೆಗೆ ನಡೀತಿರೋ ವಿಷಯ ಎಲ್ಲ ನಿಮಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ, ನಾವು ಅದನ್ನೇನು ಬಿಡಿಸಿ ಹೇಳುವಂಥದ್ದು ಏನಿಲ್ಲ ಸ್ನೇಹಿತರೆ. ಈಗ ಪ್ರಜ್ವಲ್ ರೇವಣ್ಣ ಮಾಜಿ, ಅದು ಬೇಡ ಬಿಡಿ, ಮಾಜಿ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ. ಪ್ರಜ್ವಲ್ ರೇವಣ್ಣ ಏನು ಮಾಡಿದ್ದಾರೆ ಅಂತೇಳಿದರೆ, ಮಾಧ್ಯಮಗಳಲ್ಲಿ ನೀವೆಲ್ಲ ಕೇಳಿರ್ತೀರ, ನೋಡಿರ್ತೀರ. ಅದು ಇವತ್ತು ನಿನ್ನೆದು ವಿಷಯ ಅಲ್ಲ ಸ್ನೇಹಿತರೆ, ತುಂಬ ದಿನಗಳಿಂದ ನಡ್ಕೊಂಡು ಬಂದಿರುವಂಥದ್ದು ವಿಷಯ. ಆದರೆ ದುಡ್ಡಿನ ಒಂದು ಅಹಂಕಾರ, ದುಡ್ಡಿನ ಒಂದು ಬಲದಿಂದ ಆ ಕೇಸನ್ನು ಯಾರು ಎತ್ತಿಡಿಯೋಕ್ಕೆ ಹೋಗಿರಲಿಲ್ಲ. ಅದನ್ನು ಯಾರು ಎತ್ತಿಡಿಯೋಕ್ಕೆ ಹೋಗ್ತಾರೋ ಅಲ್ಲಿ ಬಾಯಿ ಮುಚ್ಚಿಸ್ಬಿಡ್ತಾರೆ, ದುಡ್ಡಿದೆಯಲ್ಲ ಹಂಗಾಗಿ. ಅದಕ್ಕೆ ಹೇಳು ಸ್ನೇಹಿತರೆ, ನಮ್ಮ ಕರ್ನಾಟಕ ಪೊಲೀಸಿಗೆ ಸೆಲ್ಯೂಟ್. ಅದರಲ್ಲೂ ನಮ್ಮ ಕರ್ನಾಟಕ SIT police ಟೀಮಿಗೆ ನನ್ನ ಸ್ಪೆಷಲ್ ಸೆಲ್ಯೂಟು ಸ್ನೇಹಿತರೆ. ಅವರ ಒಂದು ಕರ್ತವ್ಯಕ್ಕೆ ನಾವು ಗೌರವಿಸಲೇಬೇಕು ಸ್ನೇಹಿತರೆ. ತುಂಬ ಖುಷಿ ಆಗ್ತಿದೆ. ಇದು ಒಂದು ಕೇಸಿಂದ ನಮಗೆ ಎಷ್ಟು ಗೌರವ ಬರುತ್ತಂದರೆ ಕರ್ನಾಟಕ ಪೊಲೀಸವ್ರ ಮೇಲೆ, ಮುಂದೆ ಎಂಥದೇ ಒಂದು ಕೇಸು ಬಂದರೂ ಕೂಡ ಅದು ಕಾನೂನೇನೆದುರು ತಪ್ಪಿಸ್ಕೊಳ್ಳಿಕ್ಕಾಗಲ್ಲ ಅನ್ನುವಂಥದ್ದೊಂದು ನಮಗೆ ಒಂದು ಆತ್ಮಧೈರ್ಯ ಒಂದು ತಂದುಕೊಟ್ಟಿದ್ದಾರೆ ಸ್ನೇಹಿತರೆ ನಮ್ಮ ಕರ್ನಾಟಕ ಪೊಲೀಸ್. ಎಷ್ಟೇ ದುಡ್ಡಿರಲಿ ಸ್ನೇಹಿತರೆ, ಏನೇ ಇರಲಿ, ಕಾನೂನೇನೇ ಇದ್ರೆ ತಲೆ ಬಾಗಿಸ್ಲೇಬೇಕು ಸ್ನೇಹಿತರೆ ಅಂತ ಅದೊಂದು ನಮ್ಮ ಟೀಮ್, ಕರ್ನಾಟಕ ಪೊಲೀಸ್ ಟೀಮ್ ಸ್ನೇಹಿತರೆ, ಹ್ಯಾಟ್ಸಪ್. ನೋಡಿ, ಪ್ರಜ್ವಲ್ ರೇವಣ್ಣ ಅವ್ರದ್ದು ಮ್ಯಾಟರ್ ಫೈನಲಿ ಎಲ್ಲಿ ಬಂದು ಕೂತ್ಕೊಂಡಿದೆ ಅಂತ ಹೇಳಿದರೆ ನೋಡಿ, ಯಾರನ್ನೂ ಬಿಟ್ಟಿಲ್ಲ ಸ್ನೇಹಿತರೆ. ತಾಯಿ ವಯಸ್ಸಾದವ್ರನ್ನು, ಎಲ್ಲ ದುಡ್ಡಿನ ಅಹಂಕಾರ ಅಲ್ಲ ಸ್ನೇಹಿತರೆ, ಯಾರನ್ನೂ ಬಿಟ್ಟಿಲ್ಲ. ಎಂಥ ಕ್ರೂರಿ ಮನುಷ್ಯ ಅಂತೇಳಿದರೆ, ಎಂಥ ಕಾಮುಕ ಅಂತೇಳಿದರೆ ಸ್ನೇಹಿತರೆ, ಅವರಿಗೆಲ್ಲ ಕ್ಷಮೆನೇ ಇರಬಾರ್ದು ಸ್ನೇಹಿತರೆ. ಎಲ್ಲ DNA test, urea test, ಆ ಟೆಸ್ಟು, ಈ ಟೆಸ್ಟು, ಪ್ರತಿಯೊಂದು ಅಂಗಾಂಗ ಟೆಸ್ಟನ್ನು ಮಾಡಿಬಿಟ್ಟು ಪ್ರೂವ್ ಮಾಡಿ ಇವತ್ತು ಶಿಕ್ಷೆಗೆ ಒಳಪಡಿಸಿದ್ದಾರೆ. ಆದರೆ ಮುಂದೆ ಅದೀಗ ಅವರಿಗೆ ಶಿಕ್ಷೆ ಅನ್ನೋದು ಕನ್ಫರ್ಮ್ ಆಗಿದೆ. ಇನ್ನು ಮೇಲೆ ಮೇಲೆ ಕೋರ್ಟಿಗೆ ಹೋಗ್ಬಿಟ್ಟು ಅದು ಏನಾಗುತ್ತೋ ಗೊತ್ತಿಲ್ಲ. ಎಲ್ಲಿ ಹೋದರೂ ಕಾನೂನು ಒಂದೇ, ಯಾವ ಕೋರ್ಟ್ ಹೋದರೂ ಒಂದೇ ಕಾನೂನು. ಅವನಿಗೇನು ಇಲ್ಲ, ಅವನಿಗೆ ನಿರಪರಾಧಿ ಅಂತ ಯಾರೂ ಪರಿಗಣಿಸಲ್ಲ. ಆದರೆ ಇಲ್ಲಿ ಏನು ತೀರ್ಪಾಗಿದೆ ಅಲ್ಲಿ ಕೂಡ ಅದೇ ತೀರ್ಪಾಗತ್ತೆ. ಅದೇ ರೀತಿ ಸ್ನೇಹಿತರೆ, ಧರ್ಮಸ್ಥಳ ವಿಷಯದಲ್ಲೂ ಅಷ್ಟೇ ನೋಡಿ. ಇವಾಗ ನಮಗೆ ತುಂಬ ಕಾನ್ಫಿಡೆನ್ಸ್ ಬರ್ತಿದೆ ಸ್ನೇಹಿತರೆ, ನಮ್ಮ ಕರ್ನಾಟಕ ಪೊಲೀಸ್, ಅದರಲ್ಲೂ ವಿಶೇಷವಾಗಿ SIT team ಮೇಲೆ ತುಂಬ ನಮಗೆ ಕಾನ್ಫಿಡೆನ್ಸ್ ಬರ್ತಿದೆ. ಆದರೆ ನಮಗೆ ಜಯ ಸಿಗುವುದಂತೂ ಖಂಡಿತ ಅನ್ನೋದು ಈ ವಿಷಯದಲ್ಲಿ ನಮಗೆ ಸ್ವಲ್ಪ ಭರವಸೆ. ನಾವು ಹೇಳೋದಿಷ್ಟೇ ಸ್ನೇಹಿತರೆ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಉಪ್ಪು ತಿಂದವು ನೀರು ಕುಡಿಲೇಬೇಕು ಸ್ನೇಹಿತರೆ, ಅದು ಯಾರೇ ಆಗಲಿ. ಈಗ ಮೊದಲಿನ ಥರ ಅಲ್ಲ ಸ್ನೇಹಿತರೆ, ಈಗ ಎಲ್ಲ ಉಪಕರಣಗಳು ಇದೆ. ಯಾವ ಆ್ಯಂಗಲಲ್ಲಿ ಹಿಡಿಬೇಕು, ಯಾವ ಥರ ತನಿಖೆ ಮಾಡಬೇಕು, ಯಾವ ಕೇಸನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು, ಆ ಥರ ಅಧಿಕಾರಿಗಳನ್ನು ಅದಕ್ಕೆ ಅದಕ್ಕೆ ಬಿಟ್ಟಿದ್ದಾರೆ ಸ್ನೇಹಿತರೆ. ಯಾರೂ ತಪ್ಸ್ಕೊಳ್ಳೋಕ್ಕಾಗಲ್ಲ. ನಾವು ನೀವು ಅಂದ್ಕೊಂಡಂಗೆ ಏನಲ್ಲ ಸ್ನೇಹಿತರೆ, ಎಲ್ಲ ಸವಲತ್ತುಗಳು ಈಗ ಇದೆ ಸ್ನೇಹಿತರೆ. ಪ್ರತಿಯೊಂದನ್ನು ಪಿನ್ ಟು ಪಿಂಟನ್ನು ಹಗಲು ರಾತ್ರಿ ನಿದ್ದೆ ಬಿಡದೆ ಆ ಕರ್ನಾಟಕ ಪೊಲೀಸ್ ಟೀಮು ಎಲ್ಲ ಅದನ್ನು ಎಲ್ಲ ಸತ್ಯ ಘಟನೆಗಳನ್ನು ಪ್ರೂವ್ ಮಾಡಿಬಿಟ್ಟು ಇವತ್ತು ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆಗೆ ಒಳಪಡಿಸಿದ್ದಾರೆ. ಇನ್ನು ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಸ್ನೇಹಿತರೆ. ಅಂತೂ ಭರವಸೆ ಅಂತೂ, ಕಾನ್ಫಿಡೆನ್ಸ್ ಅಂತೂ ಪಕ್ಕ ಸ್ನೇಹಿತರೆ.
ಕಾನೂನಿಗೆ ತಲೆ ಬಾಗಲೇಬೇಕು. ಕಾನೂನಿಂದ ಯಾರೂ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ ಸ್ನೇಹಿತರೆ ಅನ್ನೋದು ಒಂದು. ಇನ್ನೊಂದು, ಯಾರೇ ಆಗಲಿ, ಏನೇ ಆಗಲಿ, ಎಷ್ಟೇ ದುಡ್ಡಿರಲಿ, ಏನೇ ಆಗಲಿ, ನಮ್ಮ ಕರ್ನಾಟಕ ಪೊಲೀಸ್ SIT team ಅದು ಎಂಥ ಕೇಸಾದರೂ ಕೂಡ ಹ್ಯಾಂಡಲ್ ಮಾಡುವಂಥ ತಾಕತ್ತಿದೆ. ಮುಂದೆ ನುಗ್ಗಿದ್ದಾರೆ, ಅವರಿಗೆ ನಾವು ಸ್ವಲ್ಪ ಬೆಂಬಲ ಕೊಡಬೇಕು, ಸಪೋರ್ಟ್ ಮಾಡಬೇಕು ಸ್ನೇಹಿತರೆ. ಇಷ್ಟು ಹೇಳ್ತಾ ಈ ಮಾತನ್ನು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. Thank you, bye.